ನಮ್ಮಲ್ಲಿ ಹೆಚ್ಚಿನ ಜನರು ಕರ್ಮ ಎಂದರೆ ನಾವು ಮಾಡುವ ಕೆಲಸ ಎಂದೇ ತಿಳಿದಿದ್ದಾರೆ. ನಾವು ಮಾಡುವ ಯೋಚನೆ, ಆಡುವ ಮಾತು ಮತ್ತು ಕ್ರಿಯೆ ಇವು ಮೂರು ಸೇರಿ ಕರ್ಮ ಎನಿಸುತ್ತದೆ. ಇನ್ನು ಸತ್ಕರ್ಮ ಎಂದರೆ ಒಳ್ಳೆಯ ಯೋಚನೆಯಿಂದ ಮಾಡುವ ಮಾತು ಮತ್ತು ಕೃತಿ. ಅಂತರಾಳದಲ್ಲಿ ದುರ್ಭಾವವನ್ನು ಇಟ್ಟುಕೊಂಡು ಎಷ್ಟೇ ಪ್ರೀತಿಪೂರ್ವಕವಾಗಿ ಮಾತನಾಡಿದರೂ, ಎಷ್ಟೊಳ್ಳೆ ಕೆಲಸ ಮಾಡಿದರೂ ಅದು ಸತ್ಕರ್ಮ ಎನಿಸಲಾರದು ಮತ್ತು ಅದಕ್ಕೆ ಸತ್ಫಲ ಸಿಗದೆ ಹೋಗಬಹುದು. ಗೃಹಿಣಿಯಾದವಳು ನಾನೊಬ್ಬಳೇ ಅಡುಗೆ ಮಾಡಬೇಕು, ಮಾಡಿದ್ದಕ್ಕೆ ಪುನಃ ಅವರಿಂದ ಟೀಕೆ ಕೇಳಬೇಕು, ಎಷ್ಟು ಕಷ್ಟಪಟ್ಟು ಬೇಕಾದ್ದನ್ನೇ ಮಾಡಿದರೂ ಇವರಿಗೆ ಸಂತೋಷವಂತೂ ಇಲ್ಲ. ಹೀಗೆ ಒಳಮನದಲ್ಲಿ ಕಿರಿಕಿರಿ ಪಡುತ್ತಾ ಚಿಂತಿಸುತ್ತಾ ಅಡುಗೆ ಮಾಡಿದರೆ ಆ ಆಹಾರ ಎಷ್ಟು ಶಕ್ತಿಯುತವಾಗಬಹುದು, ಅದನ್ನು ತಿಂದವರಿಗೆ ಯಾವ ರೀತಿಯ ನಕಾರಾತ್ಮಕ ಭಾವನೆಗಳು ತಲುಪಬಹುದು. ಇನ್ನು ಊಟ ಮಾಡುವಾಗ ಕೆಲವರು ಅದನ್ನು ಟೀಕಿಸುತ್ತಾ ವಿಮರ್ಶಿಸುತ್ತಾ ತಿನ್ನುತ್ತಾರೆ. ಏನು ಸಾರೋ ಇದು, ನೀರು ಇದ್ದ ಆಗಿದೆ, ಪಲ್ಯವಂತೂ ಸಿಹಿ ಅಂದರೆ ಸಿಹಿ, ಬಜ್ಜಿಗೆ ಇನ್ನು ಸ್ವಲ್ಪ ಖಾರ ಹಾಕಿದರೆ ರುಚಿ ಆಗ್ತಾ ಇತ್ತು. ಹೀಗೆ ಟೀಕಿಸುತ್ತಾ ಮಾಡಿದ ಊಟ ಎಷ್ಟು ಪೋಷಕಾಂಶಗಳನ್ನು ನಮ್ಮ ದೇಹಕ್ಕೆ ಕೊಡಬಹುದು? ನಮ್ಮ ಹೊಟ್ಟೆ ತುಂಬಿಸಿದ ಆ ದಿನದ ಊಟಕ್ಕೆ ಎಷ್ಟು ಗೌರವ ಕೊಟ್ಟಂತಾಯಿತು. ಮನೆಯಲ್ಲಿರುವ ವೃದ್ಧ ತಂದೆ ತಾಯಂದಿರನ್ನು ನೋಡಿಕೊಳ್ಳುವಾಗಲಂತೂ ಇದೊಂದು ನನಗೆ ಗಂಟು ಬಿದ್ದಿದೆ, ನಾನೇ ಯಾಕೆ ನೋಡಿಕೊಳ್ಳಬೇಕು, ಅಷ್ಟು ಜನ ಗಂಡು ಮಕ್ಕಳಿದ್ದಾರೆ, ನಾನೇ ಆಗಬೇಕಿತ್ತಾ, ಬಿಟ್ಟಿ ಬಿದ್ದಿದ್ದೇನಾ, ನನ್ನ ಕೆಲಸವೇ ಸಾಕಷ್ಟಿರುವಾಗ ಇದೊಂದು ಬೇರೆ ಎಂದುಕೊಳ್ಳುತ್ತಾ ತಂದೆ ತಾಯಿಯ ಆರೈಕೆ ಮಾಡಿದರೆ ಯಾವ ಭಾವನೆಗಳು ಆ ಹಿರಿಯ ಜೀವಗಳಿಗೆ ತಲುಪಬಹುದು? ವರ್ಷಗಳ ಕಾಲ ಸಾಕಿ ನಮ್ಮ ಜೀವನವನ್ನು ಕಟ್ಟಿಕೊಂಡ ಹಿರಿಯರಿಗೆ ನಾವೆಂತ ಮರ್ಯಾದೆ ಗೌರವ ತೋರಿಸಿದಂತಾಯಿತು. ನಮ್ಮ ಮುಂದಿನ ಕರ್ಮಫಲ ಇವತ್ತೇ ನಿರ್ಧಾರ ಆಗುವುದಾದರೆ ಬನ್ನಿ ಇವತ್ತಿಂದ ಸದ್ಭಾವನೆಗಳಿರುವ ಆಲೋಚನೆಗಳನ್ನೇ ಮಾಡೋಣ. ಯಾವುದೇ ಕೆಲಸ ಮಾಡುವಾಗಲೂ ಅಥವಾ ಸುಮ್ಮನಿರುವಾಗಲೂ ನಾವೆಂಥ ಆಲೋಚನೆಗಳನ್ನು ಮಾಡುತ್ತಿದ್ದೇವೆ, ಅದು ನಕಾರಾತ್ಮಕವೇ ಸಕಾರಾತ್ಮಕವೇ ಎಂದು ಗಮನಿಸೋಣ. ನಕಾರಾತ್ಮಕವಾಗಿದ್ದರೆ ಕೂಡಲೇ ಬದಲಿಸಿ ಒಳ್ಳೆಯ ವಿಚಾರಗಳನ್ನೇ ತುಂಬಿಸಿಕೊಳ್ಳೋಣ. ಅಡುಗೆ ಮಾಡುವಾಗ ಇದು ನಾನು ಮಾಡುತ್ತಿರುವ ಆರೋಗ್ಯಕರ ಅಡುಗೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವ ಆಹಾರ, ಇದು ನನಗೆ ಇಷ್ಟವಾದ ಕೆಲಸ ಎಂದು ಅಂದುಕೊಳ್ಳುತ್ತಾ ಮಾಡಿ. ಊಟ ಮಾಡುವಾಗ ಯಾರನ್ನೋ ಬೈಯುತ್ತಾ.